ಹಾಯ್ ಗೈಸ್, ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಾವು ಮಾರ್ಕೆಟು ಮೇಲಕ್ಕೆ ಹೋಗುವಾಗ, ಅಂದರೆ ಬುಲ್ಲಿಶ್ ಮಾರ್ಕೆಟ್ ಅಂತ ಏನು ಕರೀತಾರೆ, ಮೇಲಕ್ಕೆ ಹೋಗುವಾಗ ದುಡ್ಡು ಮಾಡೋದು ನೋಡಿರ್ತೀವಿ. ಸೊ ಅದೇ ಥರ ಮಾರ್ಕೆಟ್ ಕೆಳ ಬೀಳುವಾಗ ದುಡ್ಡು ಮಾಡ್ಬೋದಾ ಅನ್ನೋದೊಂದು ಪ್ರಶ್ನೆ. ಹೌದು, ಇದಕ್ಕೆ ಉತ್ತರ ಹೌದು. ಮಾರ್ಕೆಟ್ ಮೇಲೋಗ್ಲಿ ಕೆಳಗೆ ಹೋಗ್ಲಿ ನಾವು ಅದರಿಂದ ಪ್ರಾಫಿಟ್ ಮಾಡ್ಕೊಬೋದು. ಹೆಂಗೆ ಅಂತ ನಾನು ಒಂದು ಸಿಂಪಲ್ಲಾಗಿ ಒಂದು ಗ್ಲ್ಯಾನ್ಸ್ ತೋರ್ಸೋಣ ಅಂತ ಈ ವಿಡಿಯೋ ಮಾಡಿದೆ. ಸೊ ಹೆಂಗೆ ಅಂದರೆ, ಮಾರ್ಕೆಟಲ್ಲಿ ಯೂಶಲಿ ಏನಾಗುತ್ತೆ, ನಾವು ಯಾವಾಗಲೂ ಏನೇ ಮಾಡೋಕ್ಕೋದ್ರು ಮಾರ್ಕೆಟಲ್ಲಿ ನಾವು ಯಾವಾಗಲೂ ಬೈ ಅಂದರೆ ತಗೊಳ್ಳೋದನ್ನ at a lower price, sell ಅಂದರೆ ಮಾರುವಾಗ ಅಟ್ ಅ ಹೈಯರ್ ಪ್ರೈಸ್. ಅಂದರೆ ತಗೊಳ್ಳುವಾಗ ಕಮ್ಮಿ ಬೆಲೆಯಲ್ಲಿ ತಗೊಂಡು ಮಾರುವಾಗ ಜಾಸ್ತಿ ಬೆಲೆಯಲ್ಲಿ ಮಾರಿದಾಗ ನಮಗೆ ಲಾಭ ಆಗುತ್ತೆ. ಇದು ಯೂನಿವರ್ಸಲ್ ರೂಲ್. ನಾವು ಮಾರ್ಕೆಟ್ ಕೆಳಗೆ ಬೀಳಲಿ ಮೇಲಕ್ಕೆ ಹೋಗಲಿ, ನಾವು ಮಾರ್ಕೆಟ್ ಕೆಳಗೆ ಬೀಳುವಾಗ ಲಾಭ ಮಾಡ್ಕೊಳಕ್ಕೆ ಹೋಗಲಿ, ಮಾರ್ಕೆಟ್ ಮೇಲಕ್ಕೆ ಹೋಗುವಾಗ ಲಾಭ ಮಾಡ್ಕೊಳಕ್ಕೆ ಹೋಗಲಿ, ಈ ಕಾಮನ್ ರೂಲು ಯಾವತ್ತೂ ಬದಲಾಗಲ್ಲ. ಅರ್ಥ ಆಯ್ತಾ? ಸೊ ಎರಡು ಥರ ಪೊಸಿಷನ್ ಅಂದರೆ ಮಾರ್ಕೆಟಲ್ಲಿ ನೀವು ತಗೊಂತೀರಲ್ಲ, ಈಗ ಬೈ ಸೆಲ್, ಅದಕ್ಕೆ ಪೊಸಿಷನ್ಸ್ ಅಂತ ಕರೀತಾರೆ. ಲಾಂಗ್ ಪೊಸಿಷನ್ ಮತ್ತು ಶಾರ್ಟ್ ಪೊಸಿಷನ್ ಅಂತ. ಲಾಂಗ್ ಪೊಸಿಷನ್ ಅಂದರೆ ಏನು ಅಂದರೆ, ನೀವು ಒಂದು ರೇಟಲ್ಲಿ ತಗೊತೀರಾ ಒಂದು ಬೆಲೆಯಲ್ಲಿ, ಅದು ಮೇಲಕ್ಕೆ ಹೋಗಿ ಬೆಲೆ ಹೆಚ್ಚಾದ ಮೇಲೆ ನೀವು ಅದನ್ನು ಮಾರ್ತೀರಾ. ಉದಾಹರಣೆಗೆ ಒಂದು ABC ಅಂತ ಕಂಪ್ನಿ ಶೇರನ್ನು 100 ರೂಪಾಯಿಗೆ ತಗೊತೀರಾ ಅಂದ್ಕೊಳ್ಳಿ. ಒಂದು 15ರಿಂದ 20 ದಿನದಲ್ಲಿ ಅದು 120 ರೂಪಾಯಿಗೆ ಹೋಗಿರುತ್ತೆ 15 ದಿನದಲ್ಲಿ. ಸೊ 15 ದಿನ ಆದಮೇಲೆ ಇದು ನೀವು ಮಾರಿದಾಗ ನಿಮಗೆ 20 ರೂಪಾಯಿ ಲಾಭ, ಒಂದು ಶೇರಿಗೆ 20 ರೂಪಾಯಿ ಲಾಭ ಬರುತ್ತೆ. ಈ ಥರ ನೀವು 1,000 2,000 share ತಗೊಂಡಿದ್ದಾಗ ಅಥವಾ 500 100 ಆ ಥರ share ತಗೊಂಡಿದ್ದಾಗ ನಿಮಗೆ ಈಗ ಒಂದು 100 share ತೊಗೊಂಡಿದ್ರಿ ಅಂದರೆ 2,000 ರೂಪಾಯಿ ಪ್ರಾಫಿಟ್ಟು. 1,000 share ತೊಗೊಂಡಿದ್ರಿ ಅಂದರೆ 20,000 ಲಾಭ, ಈ ಥರ. ಸೊ ಇದು ಲಾಂಗ್ ಪೊಸಿಷನ್ನು. ನಾನು ಏನು ಹೇಳಿದೆ, buy at a lower price, sell at a higher price. ನೋಡಿ, 100 ರೂಪಾಯಿಗೆ ತೊಗೊಂಡಿದ್ದೀರಾ, 120 ರೂಪಾಯಿಗೆ ಮಾರ್ತಾ ಇದ್ದೀರಾ. ಇದು ಒಂಥರ ಆಯಿತು. ಇದೇನು, ಇದು ಮಾರ್ಕೆಟು ಮೇಲಕ್ಕೆ ಹೋಗ್ತಿದೆ, ನಿಮಗೆ ಲಾಭ ಆಗ್ತಿದೆ. ಇನ್ನೊಂದು ಪೊಸಿಷನ್ ಅಂದರೆ ಶಾರ್ಟ್ ಪೊಸಿಷನ್ ಅಂತ. ಇಲ್ಲೇನಾಗುತ್ತೆ, ನೀವು ಮಾರ್ಕೆಟ್ ಕೆಳಗೆ ಬೀಳುವಾಗ ನೀವು ಲಾಭ ಮಾಡ್ಕೊತೀರಾ. ಹಂಗನ್ಬಿಟ್ಟು ನೀವು ಇಲ್ಲಿ ಇದು ಹೆಚ್ಚು ಬೆಲೆಯಲ್ಲಿ ತಗೊಂಡ್ಬಿಟ್ಟು ಕಮ್ಮಿ ಬೆಲೆಗೆ ಮಾರಲ್ಲ. ಉಲ್ಟಾ ಅಂದರೆ ಇಲ್ಲೇ ಏನಾಗುತ್ತೆ, ಇಲ್ಲೂ ನೀವು ಕಡಿಮೆ ಬೆಲೆಯಲ್ಲಿ ತಗೊಂತೀರಾ, ಜಾಸ್ತಿ ಬೆಲೆಯಲ್ಲೇ ಮಾರ್ತೀರಾ. ಬಟ್ ಇಲ್ಲೇನು ಮಾಡಿದ್ರಿ, ಮೊದಲು ತಗೊಂಡ್ರಿ, ನಿಮ್ಮ ಹತ್ರ ಇಲ್ಲದ ಶೇರ್ನ ತಗೊಂಬಿಟ್ಟು 100 ರೂಪಾಯಿಗೆ 120 ರೂಪಾಯಿಗೆ ಮಾರಿದ್ರಿ. ಆದರೆ ಈ ಶಾರ್ಟ್ ಪೊಸಿಷನಲ್ಲಿ ಏನಾಗುತ್ತೆ, ನಿಮ್ಮ ಹತ್ರ ಶೇರೇ ಇರಲ್ಲ, ನಿಮ್ಮ ಹತ್ರ ಶೇರೇ ಇರಲ್ಲ, ಆದರೂ ನೀವು ಅದನ್ನು ಮಾರ್ಬೋದು. ಉದಾಹರಣೆಗೆ ಅದೇ ABC share ನೀವು 20 ರೂಪಾಯಿ ಲಾಭ ಮಾಡ್ಕೊಂಡ್ರಿ 15 ದಿನದಲ್ಲಿ, ನಿಮ್ಗನ್ಸುತ್ತೆ ಇನ್ನೂ ನೀವು ಮುಂದಿನ 15 ದಿನದಲ್ಲಿ ಅದು ವಾಪಸ್ 120ರಿಂದ 100ಕ್ಕೆ ಬರುತ್ತೆ ಅನ್ಕೊಳ್ಳಿ ಅಂತ ಅನ್ಸುತ್ತೆ. ಅಂದರೆ ಈಗ ನಿಮ್ಮ ಹತ್ರ share ಮಾಡ್ಬಿಟ್ಟು, ನಿಮ್ಮ ಹತ್ರ ಯಾವ ಶೇರು ಇಲ್ಲ, ಒಂದು ABC limited R XYZ ಯಾವುದೇ ಒಂದು ಕಂಪನಿಯ ಶೇರ್ನ ನೀವು 120 ರೂಪಾಯಿಗೆ ಮಾರ್ತೀರಾ. ನಿಮ್ಮ ಹತ್ರ share ಇಲ್ಲ, ಆದರೂ ನೀವು ಮಾರ್ತೀರಾ. 120 ರೂಪಾಯಿಗೆ ಮಾರಿ ಅದು ಕೆಳಗೆ ಬಿದ್ದಾಗ 100 ರೂಪಾಯಿಗೆ ವಾಪಸ್ ತಗೊಂತೀರಾ. ಅರ್ಥ ಆಯ್ತಾ? ಉದಾಹರಣೆ ಇದು 100 120 ಅಂದರೆ. ಸೊ ಈಗ ಇದು ಇಲ್ಲೇನಾಗಿತ್ತು, ಲಾಂಗ್ ಪೊಸಿಷನಲ್ಲಿ 100 ರೂಪಾಯಿಗೆ ತಗೊಂಡ್ರಿ, 120 ರೂಪಾಯಿಗೆ ಮಾರಿದ್ರಿ. ಈ ಶಾರ್ಟ್ ಪೊಸಿಷನ್ ಏನು ಮಾಡ್ತೀರಾ, ಇಲ್ಲೂ 120 ರೂಪಾಯಿಗೆ ಮಾರ್ತಿದ್ದೀರಾ, 100 ರೂಪಾಯಿಗೆ ತೊಗೊತೀರಾ. ಆದರೆ ಇಲ್ಲಿ ಮೊದಲು 100 ರೂಪಾಯಿಗೆ ತೊಗೊಂಡಿದ್ದೀರಾ, ಆಮೇಲೆ 120ಕ್ಕೆ ಮಾರಿದ್ದೀರಾ. ಬಟ್ ಇಲ್ಲಿ ಶಾರ್ಟ್ ಪೊಸಿಷನಲ್ಲಿ ಏನಾಗುತ್ತೆ, ನೀವು 120 ರೂಪಾಯಿಗೆ ಮಾರಿ 100 ರೂಪಾಯಿಗೆ ವಾಪಸ್ ತಗೊಂತೀರಾ. ಅಲ್ಟಿಮೇಟ್ಲಿ ಏನಾಗುತ್ತೆ, ಈ 20 ರೂಪಾಯಿ ಏನು ಡಿಫ್ರೆನ್ಸ್ ಇದೆ, ಇದು ನಿಮಗೆ ಇಲ್ಲೂ 20 ರೂಪಾಯಿ, 20 ರುಪೀಸ್ ಪರ್ share ನಿಮಗೆ ಲಾಭ ಆಗುತ್ತೆ. ಲಾಸ್ ಹೆಂಗಾಗುತ್ತೆ, ಈಗ ಲಾಂಗ್ ಪೊಸಿಷನ್ ಏನಾಗುತ್ತೆ, ನೀವು 100 ರೂಪಾಯಿಗೆ ತೊಗೊಂಡಿರ್ತೀರ, ಅದೇನಾದ್ರು ಕೆಳಗೆ 90 ರೂಪಾಯಿ 80 ರೂಪಾಯಿ ಅಂತ ಬಿದ್ದಾಗ ನಿಮಗೆ ನಷ್ಟ ಆಗುತ್ತೆ. ಅದೇ ಈ ಶಾರ್ಟ್ ಪೊಸಿಷನಲ್ಲಿ ನೀವು 120 ರೂಪಾಯಿಗೆ ತಗೊಂಡಿರ್ತೀರ, ಅದು 110ಕ್ಕೆ ಬಿದ್ದರೆ ನಿಮ್ಗೆ 10 ರೂಪಾಯಿ ಲಾಭ, 100ಕ್ಕೆ ಬಿದ್ದರೆ 20 ರೂಪಾಯಿ ಲಾಭ, 90ಕ್ಕೆ ಬಿದ್ದರೆ 30 ರೂಪಾಯಿ ಲಾಭ, ಹೀಗೆ ಇದು ಬಿದ್ದಷ್ಟು ನಿಮಗೆ ಲಾಭ ಆಗ್ತಾ ಹೋಗುತ್ತೆ. ಆದರೆ ಅದು 130ಕ್ಕೆ ಹೋದರೆ ನಿಮ್ಗೆ 10 ರೂಪಾಯಿ ನಷ್ಟ ಆಗುತ್ತೆ. ಸೊ ಇದು ಲಾಂಗ್ ಅಂಡ್ ಶಾರ್ಟ್ ಪೊಸಿಷನ್ ಅಂತ. ಸೊ ಆದ್ದರಿಂದ ಷೇರು ಮಾರ್ಕೆಟು ಮೇಲಕ್ಕೆ ಹೋಗ್ಲಿ ನೀವು ಲಾಭ ಮಾಡ್ಕೊಬೋದು, ಕೆಳಗೆ ಹೋಗ್ಲಿ ನೀವು ಲಾಭ ಮಾಡ್ಕೊಬೋದು. ಏನಂದರೆ you just have to predict. ಅಂದರೆ ನೀವು ಯಾವಾಗ ಮೇಲೆ ಹೋಗುತ್ತೆ ಯಾವಾಗ ಕೆಳಗೆ ಹೋಗುತ್ತೆ ಇದನ್ನು ಪ್ರೆಡಿಕ್ಟ್ ಮಾಡಬೇಕು. ಅದು ಪ್ರೆಡಿಕ್ಟ್ ಮಾಡೋದ್ಕಿಂತ ಅದನ್ನು ನಾವು ಅನಾಲಿಸಿಸ್ ಅಂತ ಕರಿತೇವೆ. ಟೆಕ್ನಿಕಲ್ ಅನಾಲಿಸಿಸಲ್ಲಿ ಯಾವುದೇ ಒಂದು ಪ್ರಪಂಚದಲ್ಲಿ ಯಾವುದೇ ವಸ್ತು ಆಗಲಿ ಒಂದು ಪ್ಯಾಟರ್ನ ಫಾಲೋ ಮಾಡುತ್ತೆ. ಆ ಪ್ಯಾಟರ್ನ ನಾವು ಮಾರ್ಕೆಟಲ್ಲಿ ಅಬ್ಸರ್ವ್ ಮಾಡಿ ಅದನ್ನು ಟೆಕ್ನಿಕಲ್ ಅನಾಲಿಸಿಸಲ್ಲಿ ನಾವು ಬಳಸೋದ್ರಿಂದ ನಮಗೆ ಈಗ ಈ ಮೂಮೆಂಟಲ್ಲಿ stock ಇಲ್ಲಿಂದ ಮೇಲಕ್ಕೆ ಹೋಗ್ಬೋದು ಅಂತ ನಮಗೊಂದು ಇಂಡಿಕೇಶನ್ ಸಿಕ್ಕಾಗ ನಾವು ತೊಗೊತೀವಿ, ಇಲ್ಲಿಂದ ಕೆಳಗೆ ಬೀಳ್ಬೋದು ಅನ್ನೋ ಇಂಡಿಕೇಶನ್ ತಗೊಂಡಾಗ ಮಾರ್ತೀವಿ. ಅಂದರೆ ಮೇಲಕ್ಕೆ ಹೋಗೋ ಇಂಡಿಕೇಶನ್ ಬಂದರೆ, ಮೇಲಕ್ಕೆ ಹೋಗೋ ಇಂಡಿಕೇಶನ್ ಬಂದಾಗ ನಾವೇನು ಮಾಡ್ತೀವಿ, ನಾವು ಅದನ್ನು ಕೊಳ್ತೀವಿ.
ಮತ್ತೆ ಅಲ್ಲಿ ಸರಿ ಹೋಯ್ತು ಅನ್ನುವಾಗ ನಾವು ಮಾರ್ಬಿಡ್ತೀವಿ. ವಾಪಸ್ ಕೆಳಗೆ ಬೀಳ್ತಿದೆ ಅನ್ನಿಸ್ದಾಗ ಮೊದಲು ನಾವು ಇಲ್ಲದೇ ಇರೋ ಶೇರ್ನು ಮಾರ್ಬೋದು, ಮಾರ್ತೀವಿ. ಮತ್ತೆ ಕೆಳಗೆ ಬಿದ್ಮೇಲೆ ಎಲ್ಲಿಂದ ಮತ್ತೆ ವಾಪಸ್ ಮೇಲಕ್ಕೆ ಹೋಗ್ತೀವಿ ಅಂದರೆ ನಾವು ಲಾಭ ಮಾಡ್ಕೊತೀವಿ. ಉದಾಹರಣೆಗೆ ಏನು ಅಂದರೆ, ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೀನಿ, ಒಂದು share ಅನ್ಕೊಂಬಿಡೋಣ. 100 ರೂಪಾಯಿಗೆ ಒಂದು share ಇದೆ, 100 ರೂಪಾಯಿಗೆ ಒಂದು share ಇದೆ. ಪಾರ್ಟಿಸಿಪೆಂಟ್ ಸೈಲೆಂಟ್ ಆಗಿರಬೇಕು. 100 ರೂಪಾಯಿಗೆ ಒಂದು share ಇದೆ. ಆ ಶೇರನ್ನು ನೀವು ತಗೊಂತೀರಾ ಅನ್ಕೊಳ್ಳಿ. ನೀವು ಆ 100 ರೂಪಾಯಿಗೆ ತಗೊಂಡಿರೋ ಶೇರನ್ನು ಮೇಲಕ್ಕೆ ಹೋಗುತ್ತೆ, 140ಕ್ಕೆ ಹೋಗುತ್ತೆ ಅನ್ಕೊಳ್ಳಿ. ಇಲ್ಲಿ ನಾನು ಏನು ಮಾಡ್ಕೊಂಡೆ, 40 ರೂಪಾಯಿ ಲಾಭ ಮಾಡ್ಕೊಂಡೆ. ಈ 140ರಿಂದ ಏನಾಗುತ್ತೆ, ಉದಾಹರಣೆಗೆ ಶೇರು ಅಲ್ಲಿಂದ ನಾನು ವಾಪಸ್ ತಿರುಗ್ಕೊಂಡು ಕೆಳಗೆ ಬಿದ್ದುಬಿಡುತ್ತೆ ಅಂತ ಅನ್ಸುತ್ತೆ ಅನ್ಕೊಳ್ಳಿ. ಉದಾಹರಣೆಗೆ 140ರಿಂದ 120ಕ್ಕೆ ಬೀಳುತ್ತೆ ಅನ್ಕೊಳ್ಳಿ. ಮಾರ್ಬಿಟ್ಟು ಇಲ್ಲೂ 20 ರೂಪಾಯಿ ಲಾಭ ಮಾಡ್ಕೊತೀನಿ. ವಾಪಸ್ಸು 120ರಿಂದ ಮೇಲಕ್ಕೆ ಹೋಗಿ 180 ಹೋಗುತ್ತೆ ಅನ್ಕೊಳ್ಳಿ. ಇಲ್ಲೂ 60 ರೂಪಾಯಿ ಲಾಭ ಮಾಡ್ಕೊತೀನಿ. ಈ 80ರಿಂದ ವಾಪಸ್ 150ಕ್ಕೆ ಬೀಳುತ್ತೆ ಅನ್ಕೊಳ್ಳಿ, ಇಲ್ಲೂ 30 ರೂಪಾಯಿ ಲಾಭ ಮಾಡ್ಕೊತೀವಿ. ಆದರೆ ಯಾವಾಗ ಇಲ್ಲಿಂದ ಕೆಳಗೆ ಬೀಳುತ್ತೆ, ಯಾವಾಗ ಇಲ್ಲಿಂದ ಮೇಲಕ್ಕೆ ಹೋಗುತ್ತೆ, ಅದನ್ನೇ ಟೆಕ್ನಿಕಲ್ ಅನಾಲಿಸಿಸ್ ಅಂತ ಕರೀತಾರೆ. ಸೊ ಈಗ ನೋಡಿ, ಈಗ ಯಾರೋ ಒಬ್ಬ ಇನ್ವೆಸ್ಟರ್ ಬಂದು ಇವತ್ತು 100 ರೂಪಾಯಿ ಹಾಕ್ಬಿಟ್ಟು ಇಲ್ಲಿ 100 ರೂಪಾಯಿ ಹಾಕ್ಬಿಟ್ಟು ಅವನು ಮರ್ತ್ಬಿಟ್ಟಿದ್ದ ಅನ್ಕೊಳ್ಳಿ. ಮರ್ತ್ಬಿಟ್ಟು ಈಗ ಈ ಎಂಡ್ ಆಫ್ the ಟೈಮಲ್ಲಿ ಏನಾಯಿತು, 150 ರೂಪಾಯಿ ಇತ್ತು ಅಲ್ವಾ? ಈ 100ರಿಂದ 150 ರೂಪಾಯಿಗೆ ಸುಮ್ಮನೆ 100 ರೂಪಾಯಿ ತೊಗೊಂಡ ಬಿಟ್ಬಿಟ್ಟ, ಹಂಗೆ ಕೊನೆವರೆಗೂ ಬಿಟ್ಬಿಟ್ಟ, 150 ಆಗಿದೆ. ಅಂದರೆ ಇವನಿಗೆ ಬರೀ 50 ರೂಪಾಯಿ ಲಾಭ ಆಗಿದೆ ಅಲ್ವಾ? ಇಲ್ಲಿ ಕೇವಲ 50 ರೂಪಾಯಿ ಲಾಭ ಆಗಿದೆ ಇವನಿಗೆ, ಪ್ಲಸ್ 50. ಇವ್ರನ್ನ ಪ್ಯಾಸಿವ್ ಇನ್ವೆಸ್ಟರ್ ಅಂತ ಕರೀತಾರೆ. ಅಂದರೆ ಒಂದು ಶೇರ್ನ ತಗೊಂತಾರೆ, ಅದನ್ನ ಲಾಂಗ್ ಟರ್ಮಿಗೆ ಹೋಲ್ಡ್ ಮಾಡ್ತಾರೆ. ಈ ಲಾಂಗ್ ಟರ್ಮಿಗೆ ಹೋಲ್ಡ್ ಮಾಡಿದಾಗ ಏನಾಗುತ್ತೆ, 50 ರೂಪಾಯಿ ಮಾತ್ರ ಲಾಭ ಆಗುತ್ತೆ. ಅದೇ ಇದೇ ಶೇರನ್ನು ನಾವು ಆಕ್ಟಿವ್ ಇನ್ವೆಸ್ಟರ್ಸ್ ಏನು ಹೇಳ್ತಾರೆ, ಟ್ರೇಡರ್ಸ್. ನಾವು 100 ರೂಪಾಯಿಗೆ ತಗೊಂಡು ಈ ಜರ್ನಿ ಇದೆಯಲ್ಲ, ನಾವು ಈ ಎಂಟೈರ್ ಜರ್ನಿ, ಆ ಶೇರಿನ ಮೇಲೆ ಕೆಳಗೆ ಏನೇ ಜರ್ನಿ ಇದ್ರೂ ನಾವು ಆ ಜರ್ನಿಯಲ್ಲಿ share ಜೊತೆನೇ ಇರ್ತೀವಿ. ಅಂದರೆ ಇವರು ಪ್ಯಾಸಿವ್ ಇನ್ವೆಸ್ಟರ್ 100ರಿಂದ 150 ಹೋಗ್ತಾರೆ, 50 ರೂಪಾಯಿ ಲಾಭ ಮಾಡ್ಕೊತಾರೆ. ಇಲ್ಲೂ ನಾವು ಅದೇ ಶೇರಲ್ಲಿ ಇದ್ದೀವಿ. ಪ್ಯಾಸಿವ್ ಇನ್ವೆಸ್ಟರ್ಸ್ 100ರಿಂದ 150ಕ್ಕೆ ಹೋಗಿದೆ. ಆದರೆ ನೋಡಿ, 100ರಿಂದ 150ರಲ್ಲಿ ನಾವು ಬರೀ 50 ರೂಪಾಯಿ ಮಾಡ್ಕೊಂಡಿಲ್ಲ. ಮೇಲಕ್ಕೆ ಹೋದಾಗ 40, ಮತ್ತೆ ಕೆಳಗೆ ಬಿದ್ದಾಗ 20, 60, ಮತ್ತೆ ಮೇಲಕ್ಕೆ ಹೋದಾಗ 60, 120, ಮತ್ತೆ ಕೆಳಗೆ ಬಿದ್ದಾಗ 30, 150 ರೂಪಾಯಿ ಲಾಭ ಮಾಡ್ಕೊಂಡಿದ್ದೀವಿ. ಅಂದರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಅಂತ ಏನು ಕರೀತಾರೆ ಅವರು, ಈಗ ಸಪೋಸ್ ಇದು ಜನವರಿ 2025ರಲ್ಲಿ ಇಷ್ಟಿತ್ತು ಅಂದ್ಕೊಳ್ಳೋಣ ಉದಾಹರಣೆಗೆ. ಇದು ಡಿಸೆಂಬರ್ 2025ಕ್ಕೆ ಇಲ್ಲಿಗೆ 150ಕ್ಕೆ ಬರುತ್ತೆ ಅಂದ್ಕೊಳ್ಳೋಣ. ಜರ್ನಿ ಜನವರಿ ಫೆಬ್ರವರಿ ಮೇಲ್ಕೋಯ್ತು, ಮಾರ್ಚ್ ಏಪ್ರಿಲ್ ಕೆಳಗೆ ಬಿತ್ತು, ಹಿಂಗೆ ಹಿಂಗೆ ಏನೋ ಜರ್ನಿ, ಇಡೀ ಒಂದು ವರ್ಷದ ಜರ್ನಿ ತಗೊಂಡಾಗ ಈ ಜನವರಿ 25ಕ್ಕೆ ಹಾಕ್ಬಿಟ್ಟು ಡಿಸೆಂಬರ್ 25ಕ್ಕೆ ತಗೊಳ್ಳೋರ ಒಂದು ವರ್ಷ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಕೇವಲ 50 ರೂಪಾಯಿ ಲಾಭ ಆಗಿದೆ ಅಲ್ವಾ? ಅದೇ ನಾವು ಪ್ಯಾಸಿವ್ ಇನ್ವೆಸ್ಟರ್ಸ್ ಇಲ್ಲಿ +40 ಒಂದೆರಡು ತಿಂಗಳಲ್ಲಿ, ಇನ್ನೊಂದೆರಡು ತಿಂಗಳಲ್ಲಿ +20, ಇನ್ನೊಂದೆರಡು ತಿಂಗಳಲ್ಲಿ +20, ಇನ್ನೊಂದೆರಡು ತಿಂಗಳಲ್ಲಿ ಪ್ಲಸ್ share. ಈ ಶೇರಿನ ಬೆಲೆ ಎಷ್ಟು? ಶೇರಿನ ಬೆಲೆ ಕೇವಲ 100 ರೂಪಾಯಿ. ಅದೇ ನಾವು ಅದರಲ್ಲಿ ಬೈ ಮೇಲಕ್ಕೆ ಹೋಗುವಾಗ ತಗೊಂಡು, ಕೆಳಕ್ಕೆ ಹೋಗುವಾಗ ಮಾರಿ, ಈ ಥರ ಪ್ರೋಸೆಸ್ನ ಫಾಲೋ ಮಾಡಿ ಮಾಡಿ ನಾವು ಇದರಲ್ಲಿ 40, 20, 60, 120, 150 ರೂಪಾಯಿ ಲಾಭ ಮಾಡ್ಕೊಂಡಿದ್ವಿ. ಸೊ ಇದನ್ನೇ ನಾವು ಕರೆಯೋದು ಆಕ್ಟಿವ್ ಟ್ರೇಡರ್ಸ್ ಅಂತ. ಸೊ ಇಷ್ಟು. ಸೊ ಇದರಿಂದ ಲಾಂಗ್ ಅಂಡ್ ಶಾರ್ಟ್ ಮಾಡೋದ್ರಿಂದ ಏನಾಗುತ್ತೆ, ನಾವು ಒಂದೇ ಶೇರಿನಲ್ಲಿ ಕಂಟಿನ್ಯೂಸ್ಲಿ ಅದು ಮೇಲೆ ಹೋಗ್ಲಿ ಕೆಳಗೆ ಹೋಗ್ಲಿ ಒಂದು ಮೂಮೆಂಟ್ ಇರಬೇಕಷ್ಟೇ. ಆ ಮೂಮೆಂಟ್ ಆ ಮೇಲೆ ಕೆಳಗೆ ಆಗುತ್ತಲ್ಲ, ಅದನ್ನೇ ನಾವು ಅನಾಲಿಸಿಸ್ ಮಾಡಿ ಕ್ಯಾಪ್ಚರ್ ಮಾಡಿಕೊಂಡು ಲಾಭ ಮಾಡ್ಕೊತೀವಿ. ಧನ್ಯವಾದಗಳು.